ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಸೊ ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ನೋಡಿದೆ ಇವತ್ತು. ಸೊ ಏನದು ಅಂದರೆ ಎಗ್ 65 ಅಂತ ಮಾಡ್ತಿರೋದು. ಯಾರೋ ತಮಿಳ್ ಹುಡುಗರು ಇಬ್ಬರು ಮಾಡ್ತಾ ಇರೋದು. ನನಗೇನೋ ಒಂಥರ ಚೆನ್ನಾಗಿದೆ ಅನ್ನಿಸ್ತು, ಒಂದು ಸತಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೆ. ಹಂಗೆ ನಿಮಗೂ ರೆಸಿಪಿ ತೋರಿಸೋಣ ಅಂತ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ನಿಮಗೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ರೆಸಿಪಿ ನಾನು ಶೇರ್ ಮಾಡ್ತೀನಿ, ನಿಮ್ಗೆ ಏನಾದ್ರು ಇಷ್ಟ ಆದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಪವನ್ಗೆ ಹೇಳಿದ್ದೀನಿ, ಇವತ್ತೇನೋ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ, ನೀನು ಬಂದು ಟೇಸ್ಟ್ ಮಾಡಿ ಹೇಳಬೇಕು ಅಂತ. ಸೊ ಎಲ್ಲ ಮಾಡಾದಮೇಲೆ ಪವನ್ ಹತ್ರ ನಾನು ಕೇಳ್ತೀನಿ ಹೆಂಗಿದೆ ಟೇಸ್ಟು ಅಂತ. So keep watching. ಇಲ್ಲಿ ಎಗ್ಸ್ ತೊಗೊಂಡಿದ್ದೀನಿ, ಇದಕ್ಕೆ ಬೇಕಾಗಿರೋವಂಥದ್ದು ಏನೇನು ಹಾಕಬೇಕು ಅದಕ್ಕೆ ಅಂತಲೂ ತೊಗೊಂಡಿದ್ದೀನಿ. ಸೊ ನಾವು ಫಸ್ಟ್ ಇದನ್ನು ಬೇಯಿಸ್ಕೊಬೇಕು. ನಾನು ಇಲ್ಲಿ ಒಂದು 3 ಎಗ್ಸ್ನ ಫಸ್ಟು ಹಾಕಿ ಬೇಯಿಸ್ಕೊತೀನಿ. ಅಂದರೆ ಯಾವ ಥರ ಅಂತ ನಾನು ನಿಮಗೆ ತೋರಿಸ್ತೀನಿ ಇವಾಗ.
ಸೊ ನಾನು ಇಲ್ಲಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಇಲ್ಲಿ ಎಗ್ಸ್ ತೊಗೊಂಡಿದ್ದೀನಿ, ಅದಕ್ಕೆ ಬೇಕಾಗಿರೋವಂಥ ಇಂಗ್ರೀಡಿಯೆಂಟ್ಸ್ ಇಲ್ಲೇ ಇದೆ. ಫಸ್ಟು ಈ ಥರದೊಂದು ಬೌಲ್ನ ತೊಗೊಳ್ಳಿ. ಸೊ ಇದಕ್ಕೆ ಎಗ್ಗನ್ನು ಹಾಕಿ ನಾವು ಒಂದು ನೀರು ಪಾತ್ರೆಯಲ್ಲಿ ಬೇಯಿಸ್ಕೋಬೇಕು ಅದನ್ನು ಮಾಡೋಕ್ಕೆ, ಎಗ್ 65ನ. ಸೊ ಈ ಥರದ್ದು ಒಂದು ತೊಗೊಳ್ಳಿ. ಇದಕ್ಕೆ ನಾನು ಒಂದು 3 ಎಗ್ಸ್ನ ಹಾಕ್ತೀನಿ. ಫಸ್ಟು ಮಿಕ್ಸ್ ಮಾಡ್ಕೊಬೇಕು, ಬೇರೆದ್ರಲ್ಲಿ ಯಾವುದ್ರಲ್ಲಾದ್ರೂ ಮಿಕ್ಸ್ ಮಾಡ್ಕೊಳ್ಳಿ. ಆಚೆ ತುಂಬ ಮಳೆ ಬರ್ತಾಯಿದೆ ಜೋರಾಗಿ. ಸೊ ಇಲ್ಲಿ ಒಂದು 3 ಎಗ್ಸ್ನ ಹಾಕ್ಕೊತೀನಿ ನಾನು. ನಿಮ್ಗೆ ಎಷ್ಟು ಬೇಕು ಅಂತ ನೋಡಿ ಹಾಕ್ಕೊಳ್ಳಿ. ನಾನಿರೋ 3 ಹಾಕ್ಕೊತಾ ಇದ್ದೀನಿ. ನಾನು ಪವನ್ ಇಬ್ಬರೇ ಅಲ್ವಾ, ಸೊ ಸಾಕು. ಫಸ್ಟೇ ಮಾಡ್ತಿರೋದಲ್ವಾ, ಫಸ್ಟು ಟ್ರೈ ಮಾಡಿ ನೋಡೋಣ ಹೆಂಗೆ ಬರುತ್ತೆ ಅಂತ. ಇಲ್ಲಿ 3 ಎಗ್ಸ್ ತೊಗೊಂಡಿದ್ದೀನಿ. ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸಾಲ್ಟ್, ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ, ಇಷ್ಟು. ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್, ಇಷ್ಟು ಚಿಲ್ಲಿ ಪೌಡರ್ ಮತ್ತು ಸ್ವಲ್ಪ ಪೆಪ್ಪರ್ ಪೌಡರ್. ಮಾಡ್ತಿರ್ತೀವಿ, ರಾತ್ರಿ ನಮಗೆ ಸಿಗಲ್ಲ, ಕೇಕ್ ಏನಾದ್ರು ಸಿಗಲ್ಲ ಅಂದಾಗ ಇದನ್ನು ಬೇಕಾದರೆ ಎಗ್ ಲವರ್ಸ್ಗೆ ಟ್ರೈ ಮಾಡ್ಬೋದು. ಎಗ್ ಲವರ್ಸ್ ಇದನ್ನು ಟ್ರೈ ಮಾಡ್ಬೋದು, ಅವ್ರಿಗೆ ಇಷ್ಟ ಆಗ್ಬೋದು. ಅಂದರೆ ಕೇಕ್ ಥರನೇ ಬರುತ್ತಲ್ಲ, ಸೊ ಚೆನ್ನಾಗಿ ಅನಿಸುತ್ತೆ. ಸೊ ಚೆನ್ನಾಗಿ ಈ ಥರ ಬೀಟ್ ಮಾಡಿಕೊಂಡು, ಸೊ ಇವಾಗ ಈ ಒಂದು ಇದನ್ನು ತೊಗೊಂಡಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಒಂದು 2 to 3 drops ಅಷ್ಟು ಆಯಿಲ್, ಅಂದರೆ ಅಂಟ್ಕೊಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟೇ. ಸೊ ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಆಯಿಲೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೈಡ್ಸ್ಗೂ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಅಂಟ್ಕೊಬಾರ್ದಲ್ಲ, ನೀಟಾಗಿ ಬರಬೇಕು ನಮ್ಗೆ. ಅದಕ್ಕೆ ನೀಟಾಗಿ ಎಲ್ಲನೂ ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ದೀವಿ ಇವಾಗ. ಸೊ ಈ ಒಂದು ಏನು ಇದು ಮಾಡ್ಕೊಂಡಿದ್ದೀವಿ ಇದನ್ನು ಇವಾಗ ಇದ್ರಕ್ಕೆ ಹಾಕೋಣ, ಓಕೆನಾ? ಈ ಇದಕ್ಕೆ ಇದನ್ನು ಹಾಕೋಣ. ಸೊ ಈ ಕಂಟೈನರ್ಗೆ ಇದನ್ನು ಹಾಕಿದ್ದೀನಿ. ಇವಾಗ ನಾವು ಏನು ಮಾಡಬೇಕಂದ್ರೆ, ಇವಾಗ ಇದು ಕೂತಿದೆ. ಸೊ ಈ ಥರ ಇದನ್ನು ಇಡಬೇಕು ಇಲ್ಲಿ. ಇದಕ್ಕೆ ಇವಾಗ ಇದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಚೆನ್ನಾಗದು ಬೇಯಲಿ ಅಲ್ವಾ, ಕಡಿಮೆ ಮಾಡೋಣ. ಇದ್ರ ಮೇಲೆ ಒಂದು ಪ್ಲೇಟ್ ಕ್ಲೋಸ್ ಮಾಡೋಣ. ಈ ಥರ ಒಂದು ಲಿಡ್ನ ನಾವು ಕ್ಲೋಸ್ ಮಾಡೋಣ. ಸೊ ಇದು ನೀಟಾಗಿ ಕುಕ್ ಆಗಬೇಕು, ಕೇಕ್ ಥರ ಬರುತ್ತೆ. ಸೊ ಫಸ್ಟ್ ಏನು ಮಾಡಬೇಕು, ಎಗ್ಸ್ನ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡಿ ಅದಕ್ಕೆ ಪೆಪ್ಪರ್ ಪೌಡರ್ ಮತ್ತು ಚಿಲ್ಲಿ ಪೌಡರ್, ಸ್ವಲ್ಪ ಸಾಲ್ಟ್ ಹಾಕಿ ಈ ಥರ ಒಂದು ಬಾಣಲಿ ತೊಗೊಂಡು, ಅಗ್ಲಕ್ಕೆ ಇರೋ ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ನೀರಿಟ್ಟು ಅದನ್ನು ಈ ಥರ ಇಟ್ಟು ಕ್ಲೋಸ್ ಮಾಡಿ ಇಡಬೇಕು. ಅದು ಕೇಕ್ ಟೈಪ್ ಬರುತ್ತೆ. ಸೊ ಇದು ಕುಕ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ, ಓಕೆ?
ಇವಾಗ ಹಿಂಗೆ ಆಗ್ತಾ ಇದೆ ಇಲ್ಲಿ. ನಾನು ಇವಾಗ ಇದನ್ನ ಎತ್ತಿ ನೋಡ್ತೀನಿ ಬೆಂದಿದ್ಯಾ ಅಂತ. ಸೊ ಚಾಕು ತೊಗೊಂಡು ಬೆಂದಿದೆ. ಸೊ ಇವಾಗ ಇದನ್ನು ತೆಗಿಯೋಣ. ನೋಡಿದ್ರಲ್ಲ ಹೆಂಗೆ ಬಂದಿದೆ ಅಂತ.
ಇದು ಸುತ್ತ ಇವಾಗ ಕಟ್ ಮಾಡ್ಕೊಳ್ಳೋಣ. ಸೊ ಕೇಕ್ ಕತೆ ಹಿಂಗಾಯಿತು, ಕೇಕ್ ಥರ ಬರ್ತಾಯಿಲ್ಲ. ಬಟ್ ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಹಿಂಗೆ ಬರ್ತಾಯಿದೆ. ಬಟ್ ಅವರು ಚೆನ್ನಾಗಿ ಕೇಕ್ ಥರನೇ ಮಾಡಿದರು. ಇನ್ನೊಂಚೂರು ಆಯಿಲ್ ಹಾಕ್ಬೇಕಿತ್ತು ಅನಿಸುತ್ತೆ. ನಾನು ಹಿಂಗೆ ಕಟ್ ಮಾಡಿ ಹಾಕ್ಬಿಡ್ತೀನಿ. ಇದನ್ನು ಕಟ್ ಮಾಡ್ಕೋಬೇಕು, ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡೋಣ. ಕಟ್ ಮಾಡಿ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಎಗ್ 65 ಮಾಡ್ತಾ ಇರೋದ್ರಿಂದ ಇಷ್ಟು ದಪ್ಪ ಕಟ್ ಮಾಡಿ ಹಾಕ್ಕೊಳ್ಳಿ. ನೋಡಿದ್ರಲ್ಲ, ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಇಷ್ಟು ದಪ್ಪ. ಇದಕ್ಕೆ ಮಸಾಲ ಹಾಕ್ಕೊಳ್ಳೋಣ. ಇವಾಗ ಮಸಾಲ ಏನೇನು ಬೇಕು ಇದನ್ನು ರೆಡಿ ಮಾಡಿ ಮ್ಯಾರಿನೇಟ್ ಮಾಡಿ ಇಡಬೇಕಲ್ಲ, ಸೊ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಗರಂ ಮಸಾಲ ಸ್ವಲ್ಪ ಹಾಕ್ಕೊಳ್ಳೋಣ. ಇಷ್ಟು ಗರಂ ಮಸಾಲ ಹಾಕೋತಾ ಇದ್ದೀನಿ. ಸ್ವಲ್ಪ ಚಿಕನ್ ಬಿರಿಯಾನಿ ಮಟನ್ ಪೌಡರು, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಅವ್ರು ಅದಕ್ಕೆ ಕಾರ್ನ್ಫ್ಲೋರ್ ಕೂಡ ಹಾಕ್ಕೊಂಡಿದ್ರು, ನಾನು ಇದಕ್ಕೆ ಕಬಾಬ್ ಪೌಡರ್ನ ಹಾಕೋತೀನಿ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೊಳ್ಳೋಣ. ಇಷ್ಟು. ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಧನಿಯಾ ಪೌಡರು, ಇದ್ರ ಜೊತೆ ಇದು ಕಬಾಬ್ ಪೌಡರ್. ಸೊ ಕಬಾಬ್ ಪೌಡರ್ ಹಾಕೋತಾ ಇದ್ದೀನಿ. ಸಾಕಲ್ವಾ? ಇಷ್ಟು ಕಬಾಬ್ ಪೌಡರ್ ಹಾಕ್ಕೊಂಡು ನೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಎಗ್ ಹಾಕಿರೋದ್ರಿಂದ ಮತ್ತೆ ಮೊಟ್ಟೆಲಿ ಮಿಕ್ಸ್ ಮಾಡ್ಕೊಳ್ಳೋದು ಏನು ಬೇಡ, ನೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ಇಷ್ಟು ಸಾಲ್ಟ್ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ.
ಸ್ವಲ್ಪ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಮೊಟ್ಟೆ ಸ್ವಲ್ಪ ಸಾಫ್ಟ್ ಸಾಫ್ಟ್ ಇರುತ್ತಲ್ಲ, ಎಲ್ಲ ಒಂಥರ ಬಿಟ್ಕೊಳಂಗೆ ಆಗ್ಬಿಡುತ್ತೆ. ಬೇಕಿದ್ರೆ ಇನ್ನೊಂಚೂರು ಕಬಾಬ್ ಪೌಡರ್ ಹಾಕ್ಕೊಳ್ಳಿ, ತಿಕ್ಕಾಗಿರ್ಬೇಕು ಒಂಚೂರು ಅಂದರೆ. ಸೊ ಇದು ಮಾಡಿದ್ದೀನಿ. ಇದನ್ನು ಒಂದು 20 ನಿಮಿಷ ಇಲ್ಲ 10 ನಿಮಿಷ ಮ್ಯಾರಿನೇಟ್ ಮಾಡಿ ಬಿಡೋಣ.
ಹಂಗೆ ಇದೆ. ಸೊ ಎಣ್ಣೆ ಕಾಯ್ತಿದೆ, ಬಿಡೋಣ ಇವಾಗ ಒಂದೊಂದೇ.
ತಿನ್ಬಿಟ್ಟು ಹೇಳು ಹೆಂಗಿದೆ ಅಂತ. ಕರೆಕ್ಟಾಗಿ ಹೇಳು. ಹಾಂ, ನಿಜ?
ನೈಸ್.
ಹಂಗೆ ತಿನ್ಬಿಟ್ಟು ಹೇಳು ಹೆಂಗಿದೆ. ಚೆನ್ನಾಗಿದ್ಯಾ? ಹಾಂ,
ಸೂಪರ್. ಬಿಸಿ ಇಲ್ವಾ?
ಬಿಸಿ ಅವಾಗಲೇ ಮಾಡಿದ್ದು, ಅದಕ್ಕೆ ಬಿಸಿ ಇಲ್ಲ. ಚೆನ್ನಾಗಿದ್ಯಾ?
ಗುಡ್.
ಸೊ ಚೆನ್ನಾಗಿದ್ಯಂತೆ, ನೀವು ಒಂದ್ಸತಿ ಟ್ರೈ ಮಾಡಿ.